ಬಿಜೆಪಿ ಚುನಾವಣಾ ಅಕ್ರಮ ನಡೆಸಿದ್ದೇ ಆದಲ್ಲಿ ಕರ್ನಾಟಕದಲ್ಲಿ ಬಿಜೆಪಿ ಸೋತು ಕಾಂಗ್ರೆಸ್ ನೂರ ಮೂವತ್ತಾರು ಸ್ಥಾನ ಗೆಲ್ಲಲು ಹೇಗೆ ಸಾಧ್ಯವಾಗುತ್ತಿತ್ತು? ಇದು ಬಿಜೆಪಿ ನಾಯಕರು ರಾಹುಲ್ ಗಾಂಧಿಗೆ ಕೇಳುತ್ತಿರುವ ಪ್ರಶ್ನೆ. ಮೇಲ್ನೋಟಕ್ಕೆ ಇದು ಹೌದಲ್ವಾ ಅನ್ಸುತ್ತೆ. ಆದ್ರೆ ಬಿಜೆಪಿಯ ಚುನಾವಣಾ ಅಕ್ರಮದ ಸೈಕಾಲಜಿ ಅರ್ಥ ಮಾಡ್ಕೊಂಡ್ರೆ ಬಿಜೆಪಿ ಅವರು ಈ ಪ್ರಶ್ನೆಯಿಂದ ಜನರನ್ನ ಹೇಗೆ ಯಾಮಾರಿಸ್ತಿದ್ದಾರೆ ಅನ್ನೋದು ಅರ್ಥವಾಗುತ್ತೆ. ಚುನಾವಣಾ ಅಕ್ರಮದ ಮೂಲಕ ಬಿಜೆಪಿ ಗೆಲ್ಲಲು ಒಂದು ಸರಳ ಸ್ಟ್ರಾಟಜಿಯನ್ನ ಫಾಲೋ ಮಾಡ್ಕೊಂಡು ಬಂದಿದೆ. ತನ್ನ ಗೆಲುವು ಸಹಜ ಗೆಲುವು ಎಂದು ಜನರಿಗೆ ಭಾಸವಾಗುವಂತೆ ಅಕ್ರಮಕ್ಕೂ ಮೊದಲೇ ಒಂದು ಪಬ್ಲಿಕ್ ನೆರೇಟಿವಿಟಿಯನ್ನ ಅದು ಸೆಟ್ ಮಾಡುತ್ತೆ. ಈ ಕೆಲಸಕ್ಕೆ ಗೋಧಿ ಮೀಡಿಯಾಗಳು, R S S, B J P I T cell ಬಹಳ ವ್ಯವಸ್ಥಿತವಾಗಿ ದುಡಿಯುತ್ತವೆ. ಕೋಮುವಾದಿ ಇಶ್ಯೂಗಳನ್ನ ಮುನ್ನೆಲೆಗೆ ತರೋದು ಅಥವಾ ವಿರೋಧ ಪಕ್ಷಗಳ ಮೇಲೆ ಅಪಪ್ರಚಾರ ಮಾಡೋದು ಅಥವಾ ಭಯೋತ್ಪಾದಕ ಕೃತ್ಯ ಇಲ್ಲವೇ ಸೇನಾ ಕಾರ್ಯಾಚರಣೆಗಳನ್ನ ತನ್ನ ಲಾಭಕ್ಕೆ ಬಳಸಿಕೊಳ್ಳೋದು. ಹೀಗೆ ಮಾಡಿ ಬಿಜೆಪಿ ಪರವಾದ ಒಂದು ಅಲೆ ಇದೆ ಎನ್ನುವ ಮಿಥ್ಯವನ್ನ ಹುಟ್ಟು ಹಾಕಲಾಗುತ್ತೆ. ಆ ನಂತರ ಸೆಲೆಕ್ಟಿವ್ ಕ್ಷೇತ್ರಗಳಲ್ಲಿ ಅಕ್ರಮ ನಡೆಸಿ ತನಗೆ ಬೇಕಾದಷ್ಟು ಸ್ಥಾನಗಳಲ್ಲಿ ಗೆಲ್ಲುತ್ತದೆ. ಮಿಥ್ಯ ಅಲೆಯ ಕಾರಣಕ್ಕೆ ಬಿಜೆಪಿ ಗೆದ್ದಿದೆ. ಮೋದಿ ಹವಾ, ಹಿಂದುತ್ವ ಅಲೆ ಅಂತೆಲ್ಲ ಮೀಡಿಯಾಗಳು ಬಡಬಡಿಸುತ್ತವೆ. ಜನರಷ್ಟೇ ಅಲ್ಲ, ವಿರೋಧ ಪಕ್ಷಗಳು ಅದನ್ನು ನಂಬಿ ಚುನಾವಣಾ ಅಕ್ರಮವನ್ನ ನಿರ್ಲಕ್ಷಿಸಿ ಬಿಡುತ್ತಿದ್ರು. ಆದ್ರೆ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕರ್ನಾಟಕದಲ್ಲಿ ಪರಿಸ್ಥಿತಿ ಬಿಜೆಪಿ ಪಾಲಿಗೆ ಎಷ್ಟು ಹದಗೆಟ್ಟಿತ್ತೆಂದ್ರೆ ಅಂತಹ ಪಬ್ಲಿಕ್ ನೆರೇಟಿವಿಟಿ ಹುಟ್ಟು ಹಾಕಲು ಸಾಧ್ಯವೇ ಆಗ್ಲಿಲ್ಲ. ಹಲಾಲ್ ಕಟ್, ಹಿಜಾಬ್, ಟಿಪ್ಪು, ಉರಿಗೌಡ, ನಂಜೇಗೌಡ ತರಹದ ಯತ್ನಗಳು ಕೂಡ ಬಿಜೆಪಿಯ forty percent commission, corona mismanagement, ಆಂತರಿಕ ಕಚ್ಚಾಟಗಳು ಯಡಿಯೂರಪ್ಪ ಮುನಿಸಿನ ಮುಂದೆ ಮಂಕಾದವು. ಬಿಜೆಪಿ ಗೆಲ್ಲುವ ಸಾಧ್ಯತೆ ಇದೆ ಎನ್ನುವ ನೆರೆಟಿವಿಟಿಯನ್ನ ಹುಟ್ಟು ಹಾಕದೆ ಕೇವಲ ಚುನಾವಣಾ ಅಕ್ರಮದ ಮೂಲಕ ಗೆದ್ದು ಬಿಟ್ರೆ ತಮ್ಮ ಇಷ್ಟು ದಿನಗಳ ಬಂಡವಾಳದ ಬಗ್ಗೆ ಜನರಿಗೆ ಅನುಮಾನ ಬರುತ್ತೆ ಎಂಬ ಕಾರಣಕ್ಕೆ ಬಿಜೆಪಿ ಸಾಹಸಕ್ಕೆ ಮುಂದಾಗಲಿಲ್ಲ. ಪರಿಣಾಮವಾಗಿ ಬಿಜೆಪಿ ಸೋತಿತು. ಬಿಜೆಪಿಗೆ ಇಂತಹ ವ್ಯವಸ್ಥಿತ ಸ್ಟ್ರಾಟಜಿ ಕೈಕೊಟ್ಟಿದ್ದು ಮಹಾರಾಷ್ಟ್ರ ಚುನಾವಣೆಯಲ್ಲಿ. ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಫಲಿತಾಂಶದ ಹೀನಾಯ ಮುಜುಗರದಿಂದ ಹೊರಬಂದು ಬಿಜೆಪಿಗೆ ಇನ್ನೂ ಪ್ರಭಾವ ಉಳಿದಿದೆ ಎಂಬ ಸಾಬೀತು ಮಾಡಿಕೊಳ್ಳುವ ಒತ್ತಡದಲ್ಲಿ ಬಿಜೆಪಿ ತನ್ನ ಪರವಾದ ಪಬ್ಲಿಕ್ ನೆರೇಟಿವಿಟಿಯನ್ನ ಹುಟ್ಟುಹಾಕಲು ಸಾಧ್ಯವಾಗದಿದ್ರೂ ಚುನಾವಣಾ ಅಕ್ರಮ ನಡೆಸಿ ಅಲ್ಲಿ ಗೆದ್ದು ಬಿಟ್ಟಿತು. ಸೋತೆ ಹೋಗುವ ಅಪಾಯದಲ್ಲಿದ್ದ ಬಿಜೆಪಿ ಗೆದ್ದಿದ್ದು ಹೇಗೆ? ಜನ ಮೊದಲ ಬಾರಿ ಶಾಕ್ ಆದ್ರು. ಕೆದಕುತ್ತಾ ಹೋದಂತೆ ಬಿಜೆಪಿಯ ಅಕ್ರಮಗಳು ಹೊರಬಂದವು. ಅದನ್ನೇ ಈಗ ರಾಹುಲ್ ದೇಶಾದ್ಯಂತ ಒಂದು ಅಭಿಯಾನ ರೂಪಿಸಲು ಹೊರಟಿದ್ದಾರೆ. ಬಿಜೆಪಿ ನಾಯಕರು ಕಂಗೆಟ್ಟು ಬಡಬಡಿಸುತ್ತಿದ್ದಾರೆ.